ಇನ್ನು ಕಾರವಾರ ತಾಲೂಕಿನ ಮಾಜಾಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದಾಂಡೇಬಾಗದಲ್ಲಿನ ಮೀನುಗಾರ ಸಮುದಾಯದ ಸ್ಮಶಾನ ಭೂಮಿಯನ್ನ ಪಂಚಾಯಿತಿ ಅಧಿಕಾರಿಗಳು ತೆರವುಗೊಳಿಸಿದ್ದು, ಅಲ್ಲಿಯೇ ಹೊಸ ರುದ್ರಭೂಮಿಯನ್ನ ನಿರ್ಮಿಸಿಕೊಡಬೇಕು ಎಂದು ಅಂಬಿಗ ಸಮಾಜದ ತಾಲೂಕಾ ಅಧ್ಯಕ್ಷ ದೇವರಾಜ್ ಯಶವಂತ ಸೈಲ್ ಹೇಳಿದರು.
ಕಾರವಾರದ ಪತ್ರಿಕಾ ಭವನದಲ್ಲಿ ಗುರುವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಶುಕ್ರವಾರ ಮಾಜಾಳಿ ಗ್ರಾಮ ಪಂಚಾಯಿತಿಯ ಪಿಡಿಒ ರಾಜೇಶ್ ನಾಯ್ಕ್ ಅವರು ಚಿತ್ತಾಕುಲ ಠಾಣೆಯ ಪಿಎಸ್ಐ ಹಾಗೂ ತಹಶೀಲ್ದಾರ್ ಅವರನ್ನ ಕರೆತಂದು ಏಕಾಏಕಿ ಜೆಸಿಬಿಯಿಂದ ಸ್ಮಶಾನವನ್ನ ತೆರವು ಮಾಡಿದ್ದಾರೆ. ಈ ಬಗ್ಗೆ ಗ್ರಾಮಸ್ಥರಿಗೆ ಯಾವುದೇ ಸೂಚನೆ ನೀಡಿಲ್ಲ. ಈ ಬಗ್ಗೆ ಕೇಳಿದರೆ ಧಮಕಿ ಹಾಕುತ್ತಾರೆ ಎಂದು ಆರೋಪಿಸಿದರು. ದಾಂಡೆ ಭಾಗದ ಸುತ್ತಮುತ್ತ ಸುಮಾರು ನೂರು ಮೀನುಗಾರರ ಕುಟುಂಬಗಳಿವೆ. ಪಿಡಿಒ ಅವರ ದುರಾಡಳಿತದಿಂದ ಗ್ರಾಮಸ್ಥರಿಗೆ ತೊಂದರೆಯಾಗುತ್ತಿದೆ ಎಂದರು. ಮೀನುಗಾರ ಮುಖಂಡ ಶ್ರೀಧರ್ ಡಿ ಸೈಲ್ ಮಾತನಾಡಿ, ಇಲ್ಲಿಯವರೆಗೆ ಯಾವುದೇ ತಕರಾರು ಇರಲಿಲ್ಲ. ಆದರೆ ಅಧಿಕಾರಿಗಳು ಈ ರೀತಿ ನಡೆದುಕೊಳ್ಳುವುದು ಸರಿಯಲ್ಲ. ಹಿಂದೂ ಸಮಾಜದವರಿಗೆ ದೇವಸ್ಥಾನದಂತೆ ರುದ್ರಭೂಮಿಯು ಮುಖ್ಯ. ಹೀಗಾಗಿ ಸಂಬಂಧಿಸಿದವರು ಸ್ಮಶಾನ ಭೂಮಿ ನಿರ್ಮಿಸಿಕೊಡಬೇಕು ಎಂದರು.
ನಾವು ಬಂದವಾಗೆ ನೋಡಿದೆ, ಅಲ್ಲಿ ನಾವು ರಾಜೇಶ್ ಸ್ಟುಡಿಯೋ ಬಂದು ತಗೊಂಡ್ ಬಂದಿದ್ದು ಮಶಾನ ಭೂಮಿಯನ್ನು ಕಿತ್ತಿ ಇವ್ರು ಮಾಡುವಾಗ ನೋಡುವಾಗ ಎಲ್ಲರೂ ಬಂದು ನಾವು ಊರು ಜನ ಎಲ್ಲ ಊರು ಬಂದು ಕಡೆಗೆ ನೋಡಿದ್ರು. ನೋಡಿದ್ರಲ್ಲಿ ಅದರಲ್ಲಿ ನಮ್ಮ ತಹಸೀಲ್ದಾರ್ ಸಾಹೇಬರು, ಅಲ್ಲಿಂದ ಚಿತ್ತಾಪುರ ಪಿ ಎಸ್ ಐ ಮತ್ತೆ ಯಾರು ನೌಕರದಾರ ಇರ್ಬೋದು, ಸರ್ಕಾರಿ ನೌಕರದವರು ಎಲ್ಲ ಗೊತ್ತಿಲ್ಲ. ಆದ್ರೆ ನಾವು ಕೇಳ ಅವರ ವಿಡಿಯೋ ಇದ್ರದ್ದು ಬಂದು ಹೇಳ್ಕೊಂಡು ಹೇಳಿದ್ರು. ಆದ್ರೆ ಯಾರಿಗೆ ಏನೇ ಗೊತ್ತಾಗಲಿಲ್ಲ. ಇದು ಮಾಡ್ಕೊಳ್ಳುವಾಗ ಯಾವ್ದು ಯಾರ ಮಾಲ ಮಾಲಕಿ ಜಮೀನು ಅಥವಾ ಯಾವ ಜಮೀನು ಅನ್ನೋದು ಯಾರಿಗೇನು ಗೊತ್ತಾಗಲ್ಲ. ಅದ್ರ ಮುಂದೆ ನಾವು ಅಲ್ಲಿ ನಮ್ಮ ಮಶಾನ ಭೂಮಿಯಲ್ಲಿ ದಾಂಡೇವಾರ ಸುಮಾರು ಒಂದು ನೂರು ಕುಟುಂಬ ಇದೆ ನಮ್ದು. ಆ ನೂರು ಕುಟುಂಬದವರು ನಾವಲ್ಲಿ ವ್ಯವಸ್ಥೆ.
ಭೂಮಿಯನ್ನು ಹಿಂದಿನ ಅನಾದಿ ಕಾಲದಿಂದಲೂ ಇದ್ದು, ಆ ರುದ್ರಭೂಮಿಯನ್ನು ಅಕಸ್ಮಾತ್ ನಮ್ಮ ಅಧಿಕಾರಿಗಳು ಪಿ ಡಿ ಒ ರಾಜೇಶ್ ನಾಯಕ್ ಅಂತ ಹೇಳಿ ತಹಶೀಲ್ದಾರ್ ಸಾಹೇಬರಿಗೆ ಕರ್ಕೊಂಡು, ಪಿ ಎಸ್ ಐಗೆ ಕರ್ಕೊಂಡು ಬಂದು ಊರಿನವರಿಗೆ ಯಾರಿಗೆ ಹೇಳದೆ ಕೇಳದೆ ಸ್ಮಶಾನವನ್ನು ತೆಗೆದು
ಒಂದು ಮೂರು ವಿಡಿಯೋ ಮಾಡಿ.
ರಸ್ತೆ ಬಾಜಿಗೆ ಒಯ್ದಿಟ್ಟಿದ್ದಾರೆ. ಅದನ್ನು ಅಲ್ಲಿಯೇ ಇಟ್ಟಿದ ನಂತರ ಊರಿನ ಎಲ್ಲ ಜನ ಸೇರಿ ನಾವು ಅವರಿಗೆ ಕೇಳಿದ ನಂತರ ತಕ್ಷಣ ಅವನು ನಿಮಗೆ ಅಧಿಕಾರ ಇಲ್ಲ.
ಶ್ರೀಪಾದ್ ಕೊಬ್ರೇಕರ್, ಆನಂದು ಸೈಲ್ ಮಾತನಾಡಿದರು. ಯುವ ಮೀನುಗಾರ ಮುಖಂಡ ವಿನಾಯಕ ಹರಿಕಂತ್ರ, ಸಂತೋಷ್ ಡಿ ತದಡಿಕರ್ ಇದ್ದರು. Canara plus news, Karwar.